ಸತೀಶ್ ಅವರು.
ನವೆಂಬರ್ ಆದ್ಮೇಲೆ ಬರುತ್ತೆ, ಏನ್ ಬರುತ್ತೆ ಅದು ನೋಡೋಣ.
ನಿಮ್ಗೆ ಯಾಕೆ ನೋವಾಗುತ್ತೆ ರೀ ಕಾಂಗ್ರೆಸ್ ಅವರಿಗೆ ಅಂದ್ರೆ?
ಅಲ್ಲ, ನೀವು ನವೆಂಬರ್ಗೆ ಅಲ್ಲ ಅಲ್ಲ ನವೆಂಬರ್ ಒಳಗೆ ನೀವು ಪಕ್ಷನ ಅಷ್ಟಲ್ಲಿ ಸರಿ ಮಾಡ್ಕೊಳ್ಳಿ, ಸರಿ ಹೋಗ್ತದೆ.
ಹ್ಞೂ, ಈಗ ಆಮ್ ಆದ್ಮಿ ಪಾರ್ಟಿಯವ್ರು ನೀವು ಒಂಥರ ನಿಮ್ಮ ಥರ ನ್ಯಾಷನಲ್ ಲೆವೆಲ್ ಥಿಂಕಿಂಗ್ ನಿಮ್ದು, ಹಂಗಾಗಿ ನಿಮ್ಗೆ ಅದನ್ನೇ ಕೇಳ್ತೀನಿ.
ಅಲ್ಲ
ರಾಷ್ಟ್ರಾಧ್ಯಕ್ಷರದ್ದು ಅವ್ರದ್ದು ಒಂದು ಸ್ವಲ್ಪ ಹಿಂದೆ ಬಿದ್ದೈತ್ರಿ ಸರ್, ಅದು ಯಾಕೋ ಮುಂದಕ್ಕೆ ಹೋಗ್ತಿಲ್ಲ.
ನೋಡಿ, ರಾಷ್ಟ್ರಾಧ್ಯಕ್ಷ ನೋಡಿ, ಒಂದು ಪಕ್ಷದಲ್ಲಿ ಒಂದು ರಾಜ್ಯಾಧ್ಯಕ್ಷ ರಾಷ್ಟ್ರಾಧ್ಯಕ್ಷ ಅಂತ ತಗೊಂಡು ಬೇಕಾದ್ರೆ ಅಲ್ಲಿ ಒಂದು ನಾಯಕತ್ವದ ವಿಶ್ವಾಸವನ್ನು ತಗೋಬೇಕಾಗ್ತದೆ.
ಮೋದಿ ಅವ್ರು ಇದಾರಲ್ಲ, ಅಮಿತ್ ಶಾ ಅವ್ರು ಇದಾರಲ್ಲ.
ಅಂದ್ರೆ ಮೋದಿಯವರು ಇರೋದು ಪ್ರಧಾನಿ ಒಂದು ಆ ಹಂತದಲ್ಲಿ, ಪಕ್ಷದಲ್ಲಿ ಸಂಘಟನೆ ಮತ್ತು ಆಯಾ ರಾಜ್ಯಗಳನ್ನು R S S ಬೇರೆ ಒಂದು ಸೈಡಲ್ಲಿದೆ.
R S S R S S ಓಹೋ ಹ್ಞೂ.
ಸೊ ಇವ್ರಿಗೆ ಏನಂದ್ರೆ ಪ್ಯಾರಲಲ್ ಆಗಿ ಇಬ್ಬರನ್ನು ಈ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅನ್ನ ನಾವು ಹೊಂದಾಣಿಕೆಗೆ ತಗೊಂಡು ಹೋಗುವಂತ ಒಂದು ಮನಸ್ಥಿತಿ ಬೇಕಾಗಿರೋದ್ರಿಂದ ಅವರು ಆ ಒಂದು ಸಂದರ್ಭಕ್ಕೆ ನೀವು ನೋಡೋದಾದ್ರೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಲೋಕ
ಅಂದರೆ ಮೋದಿ ಅವರು ಅಮಿತ್ ಶಾ ಅವರು ಸೂಚಿಸೋದು ರಾಜ್ಯ ಇದು ಆರ್ ಎಸ್ ಎಸ್ಗೆ ಇಷ್ಟ ಆಗ್ತಿಲ್ಲ ಅಂತನಾ? ಹ್ಞೂ. ನಿಮ್ಮಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ಹೆಂಗಾಗುತ್ತೆ ಸರ್?
ನಮ್ಮಲ್ಲಿ ಯಾರು ಪ್ರಾಮಾಣಿಕವಾಗಿರ್ತಾರೆ ಅಲ್ಲಲ್ಲ, ನಾವು ಜಾತಿ ರಾಜಕಾರಣ ಮಾಡೋದಿಲ್ಲ.
ಎಲ್ಲರೂ ಪ್ರಾಮಾಣಿಕರೇ. ಆಮ್ ಆದ್ಮಿ ಪಾರ್ಟಿ ಅಂದ್ರೆ ನೀವು ಪ್ರಾಮಾಣಿಕರೇ, ಎಲ್ಲರೂ ಪ್ರಾಮಾಣಿಕರೇ.
ಇವತ್ತು ನೋಡಿ, ನಮ್ದಲ್ಲಿ ನಮ್ಮಲ್ಲಿ ಪ್ರಾಮಾಣಿಕ ರಾಜಕಾರಣ ಮಾಡಬೇಕು.
ಅಂದ್ರೆ ಹೆಂಗೆ ಹೆಂಗೆ ಆಯ್ಕೆ ಮಾಡ್ತೀರಿ?
ದೇಶದ ಪ್ರಜಾಪ್ರಭುತ್ವ ಸಂವಿಧಾನಕ್ಕೆ ಬದ್ಧವಾಗಿ ಈ ಜನಸಾಮಾನ್ಯರಿಗೆ ಏನು ಸರ್ಕಾರ ಕೊಡಬೇಕು, ಒಂದು ಜನಪರ ಸರ್ಕಾರ, ಅದನ್ನ ಕೊಡೋ ನಿಟ್ಟಿನಲ್ಲಿ ಯಾರಿಗೆ ಯಾರಿಗೆ ಆ ಮನಸ್ಥಿತಿ ಇದೆ ಅವ್ರಿಗೆ ನಾವು ಕೊಡ್ತೀವಿ.
ಅಲ್ಲ, ನಿಮ್ಮಲ್ಲಿ ಹೆಂಗೆ ಎಲ್ಲರೂ ಅವರೇ. ನೀವು ನೀವು ಪ್ರತಿಯೊಬ್ಬರು ಈಗ ನೀವು ಒಬ್ಬ ಡಾಕ್ಟ್ರ್, ನೀವು
ಯಾರೀ ರಾಜ್ಯಾಧ್ಯಕ್ಷರು ನಿಮ್ಮಲ್ಲಿ?
ನಾಳೆ ನೀವೇ ಬಂದು ನಾಳೆ ನೀವೇ ಬಂದು ನೀವೇ ಬಂದು ನೀವೇ ಬಂದು ಅಲ್ಲ ಕೇಳಿ, ನೀವು ಹೆಂಗ್ ಆಯ್ಕೆ ಮಾಡ್ತಾರೆ ಅಂತ ಆಮ್ ಆದ್ಮಿ ಪಾರ್ಟಿ ಕೇಳ್ತಾ ಇದ್ದೀರಾ.
ನನ್ನ ರಾಜ್ಯಾಧ್ಯಕ್ಷರು ಮಾಡ್ತೀರಾ? ಅಲ್ಲ, ಮಾನದಂಡ ಏನು ಸರ್? ನೀವು ಆಮ್ ಆದ್ಮಿ ಪಾರ್ಟಿ ಸದಸ್ಯರು. ಹೌದು ಹೌದು, ನೀವು ಪ್ರಾಮಾಣಿಕರು, ದಕ್ಷರು, ಇವೆಲ್ಲ ಇನ್ ಜನರಲ್ ಸ್ಟೇಟ್ಮೆಂಟ್ ಹೆಂಗ್ ಮಾಡ್ತೀರಿ?
ನಾನು ಹೇಳ್ತಾ ಇರೋ ಉತ್ತರ ಕೇಳಿ. ಹೌದು, ಅದನ್ನೇ ಹೆಂಗ್ ಮಾಡ್ತೀವಿ ಅಂತ ಹೇಳಿದ್ರೆ
ಹತ್ತು ಜನ ಇದ್ದಾಗ ಒಬ್ಬರನ್ನ ಹೆಂಗ್ ಆಯ್ಕೆ ಮಾಡ್ತೀರಿ ಅಂತ ನಾ ಕೇಳ್ತಿರೋದು.
ಓ, ರಾಜ್ಯಾಧ್ಯಕ್ಷ ಯಾರು ಹೋಗ್ಲಿ ಗೊತ್ತಿದೆಯಾ? ನನಗಂತೂ ಗೊತ್ತಿಲ್ಲ, ಕೇಳ್ತಾ ಇದ್ದೀನಿ, ಪ್ರಶ್ನೆ ಕೇಳ್ತಾ ಇದ್ದೀನಿ ಸರ್.
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೀವು ಕರ್ನಾಟಕದಲ್ಲಿಲ್ಲ.
ಆಯ್ತು ಹೇಳಿ ಸರ್, ನೀವು ಹೇಳಿ.
ನೀವು ನೀವು ಆಗ್ಲೇ ಕೂತ್ಕೊಂಡು ವಿದೇಶದ ಮಾತುಗಳೆಲ್ಲ ಹೇಳ್ತಾ ಇದ್ರೆ ಕರ್ನಾಟಕದಲ್ಲಿ ಯಾವ ಪಕ್ಷ
ಆಯ್ತು ರೀ, ರಾಜ್ಯಾಧ್ಯಕ್ಷ ಯಾರು?
ಓಲಿ ಹೇಳಿ, ಓಲಿ
ಇದೆ ಏನು ಅನ್ನೋದು ಗೊತ್ತಿಲ್ವಲ್ಲ.
ಯಾರು ರಾಜ್ಯಾಧ್ಯಕ್ಷರು?
ಓಲಿ ಹೇಳಿ ಸರ್, ಯಾರು?
ಯಾರು ಹೇಳಿ ನೀವು?
ರಾಜ್ಯಾಧ್ಯಕ್ಷ ನಾನೇ ಕೇಳಿ, ರಾಜ್ಯಾಧ್ಯಕ್ಷ ಯಾರು ಹೇಳ್ರಿ?
ನಿಮ್ಮ ಹೆಸರೇ ಇಟ್ಕೊಂಡಿದ್ದೀರಿ, ನಿಮ್ಮ ಹೆಸರು ನೀವ್ ಇಟ್ಕೊಂಡಿದ್ದೀರಾ, ಅವ್ರ ಹೆಸರು ನೀವ್ ಇಟ್ಕೊಂಡಿದ್ದೀರಾ.
ಹೌದಾ
ಮುಖ್ಯಮಂತ್ರಿ ಚಂದ್ರು ಅವರು ಅಲ್ಲ, ಇವ್ರ ಪಾಪ ಫಾರಿನ್ ಬಗ್ಗೆ ಅಲ್ಲ, ಆಂತರಿಕ ಪ್ರಜಾಪ್ರಭುತ್ವ ಬಗ್ಗೆ ಮಾತಾಡ್ತಾರೆ.
ಗೊತ್ತಿಲ್ಲಪ್ಪ, ನನಗಂತೂ
ಹೌದಾ,
ಪಕ್ಕದಲ್ಲಿರೋ ಬೆಂಗಳೂರು, ಈ ರಾಜ್ಯದಲ್ಲಿರೋದು ಇವ್ರು ತಿಳ್ಕೊಂಡಿಲ್ಲ ನೋಡಿ.
ಗೊತ್ತಿಲ್ಲ ರೀ, ಅದು ನಮಗಂತೂ ಗೊತ್ತಿಲ್ಲ, ಮೋಸ್ಟ್ಲಿ ಸುಳ್ಳಿರ್ಬೇಕು, ಅದು ಗೊತ್ತಿಲ್ಲ ನನಗೆ.
ಸುಳ್ಳಿರ್ಬೇಕಲ್ಲ ಇವ್ರು. ಇಷ್ಟೊಂದು ಆಸೆ ಇವ್ರಿಗೆ ಪಕ್ಷ ಹೆಂಗ್ ಬೆಳೆದ್ ಬಂತು ಗೊತ್ತಿಲ್ಲ. ಯಾರ್ಯಾರು ಸೈಕಲ್ ತುಳಿದು ಬಿಜೆಪಿ ಬೆಳೆದು ಯಾವಾಗ್ಲೂ ಇದೇ ವ್ಯಂಗ್ಯ.
ಆಯ್ತು. ಈಗ ಮಹೇಶ್ ಗೌಡ್ರು ಭಾಳ ಪೇಷನ್ಸ್ ಇದಾರೆ, ಅವ್ರ ಪೇಷನ್ಸ್ ಲೆವೆಲ್ ಹಾಳಾಗ್ತಿದೆ.
ಅವ್ರಿಗೆ ಉತ್ತರ ಕೊಡ್ರಿ.
ಜನಸಾಮಾನ್ಯರು ನೋಡಿದ್ರೆ ನಿಮ್ಮನ್ನ ಕೆಳಗಿಳಿಸ್ತಾರೆ.
ಆಯ್ತು,
ಆಯ್ತು,
ಜನಸಾಮಾನ್ಯರ ಕಣ್ಣಿಗೆ ನೀವೇನಾದ್ರು ಬಿದ್ರೆ, ಕೆಂಗಣ್ಣಕ್ ಬಿದ್ರೆ ಈ ದುರಾಂಕಾರದಲ್ಲಿ ನೀವು ಇಳಿತೀರ
ನೋಡಿದ್ವಿ ಡೆಲ್ಲಿಲಿ,
ಆಲ್ ರೈಟ್,
ಕೆಳಗೆ.
ಡೆಲ್ಲಿ ನೋಡಿದ್ವಿ.
ಓಕೆ ಓಕೆ. ಮಹೇಶ್ ಗೌಡ್ರೆ, ಮಹೇಶ್ ಗೌಡ್ರೆ
ಡೆಲ್ಲಿ ನೋಡಿ ಇವತ್ತೇನಾಗಿದೆ ಅಂತ ಬಿ
ಏ ಬೇಡ.
ಆಯ್ತು.
ಬಾಯಲ್ಲಿ ಬರ್ಕೊಂಡು ಜನ ಬೀದಿಗೆ ಬಂದಿದ್ದಾರೆ.
ಸತೀಶ್ ಅವರೇ ಆಯ್ತು ಸರ್. ಮಹೇಶ್ ಗೌಡ್ರೆ, ಮಹೇಶ್ ಗೌಡ್ರೆ, ಮಹೇಶ್ ಗೌಡ್ರೆ, ಮಹೇಶ್ ಗೌಡ್ರೆ, ನಿಮ್ದು ರಾಜ್ಯಾಧ್ಯಕ್ಷರದ ಬಾಕಿ ಆಯ್ತಾ?
ಬಾಯಿ ಬರ್ಕೊಂಡು ಬೀದಿಗೆ ಬಂದವ್ರೆ ಡೆಲ್ಲಿ ಬಿಜೆಪಿ ಇಲ್ಲ ಆಡಳಿತ ಉಗಿತವ್ರೆ ಚೀತು ಅಂತ.
ನಮ್ಮದು ಖಂಡಿತ ಬಾಕಿ ಇಲ್ಲ ಮೇಡಮ್.
ಹಾಂ,
ನಾನು ಒಂದು ಒಂದು ಹೇಳಿಬಿಡ್ತೀನಿ, ಭಾರತೀಯ ಜನತಾ ಪಾರ್ಟಿ ಕುಮಾರಣ್ಣವರೇ ರಾಜ್ಯಾಧ್ಯಕ್ಷರು.
ಅಲ್ಲ, ನಿಮ್ದು ಯಾರು ಸರ್ ಈಗ ರಾಜ್ಯಾಧ್ಯಕ್ಷರು? ಹಾಂ, ಓಕೆ.
ನೋಡಿ,
ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಯಾವಾಗ ಮಾಡ್ತೀರಿ ಮತ್ತೆ?
ಇಲ್ಲ ಅವ್ರೀಗ ಯೂತ್ ಪ್ರೆಸಿಡೆಂಟ್ ಇದ್ದಾರೆ, ಅವ್ರಿಗೆ ದೊಡ್ಡ ಸಾಹೇಬರು ವಿಶೇಷವಾದಂಥ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ.
ಹಾಂ, ಅಂದ್ರೆ ನೀವು ಫ್ಯಾಮ್ಲಿಯಲ್ಲೇ ಮಾಡ್ತೀರಿ?
ಎಲ್ಲ ಮುಂದೆ ನೋಡೋಣಂತೆ.
ಹ್ಞೂ ಹ್ಞೂ.
ಈಗ ಅದು ಸೀಟ್ ಖಾಲಿ ಇಲ್ಲ ನಮ್ಮಲ್ಲಿ.
ಈಗ ಕುಮಾರಸ್ವಾಮಿ ಅವ್ರ ಅಭಿಪ್ರಾಯ ಪಡೀತಿದಾರಂತೆ ಬಿ ಜೆ ಪಿ ಅವ್ರು, ನಿಜಾನ ಸರ್ ಅದು?
ಇಲ್ಲ ಇಲ್ಲ, ಖಂಡಿತ ಒಂದು ಮಾತು ಹೇಳ್ಬಿಡ್ತೀನಿ ಸಿಸ್ಟರ್.
ಹಾಂ
ನೋಡಿ, ಭಾರತೀಯ ಜನತಾ ಪಾರ್ಟಿ ದೃಷ್ಟಿಕೋನ ಆಧಾರಿತ ರಾಜಕಾರಣ ಮಾಡ್ಕೊಂಡು ಬಂದಿದೆ. ಆ ದೃಷ್ಟಿಕೋನ ರಾಜಕಾರಣವನ್ನು ನಂಬಿ ನಾವು ಅಲ್ಲಿ ಹೋಗಿದ್ವಿ.
ಹ್ಞೂ.
ಯಾಕೆ ಹೋಗಿದ್ವಿ ಅಂತ ಆ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ಯಾಕೆ ನಾವು ನಂಬಿ ಹೋಗಿದ್ದೀವಿ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನು ನೋಡಿದಂಥ ನಾವು ಫುಲ್ ಸ್ಟಾಪ್ ಹಾಕೊಂಡ್ಬಿಟ್ಟಿದ್ವಿ.
ಯಾವ ದೃಷ್ಟಿಕೋನ ಸರ್ ಅದು?
ಓ, ನಮ್ಮ ಸರ್ಕಾರ ಇಲ್ಲಿ ಮುಗೀತು, ಐದು ವರ್ಷಗಳ ಕಾಲ ಇವ್ರದ್ದೇ ಆಡಳಿತ, ಮುಂದೆನೂ ಬರ್ತೀವೋ ಇಲ್ವೋ ಅನ್ನೋದನ್ನು ನಮ್ಗೆ ಆಶ್ಚರ್ಯ ಆಗಿತ್ತು. ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಅದನ್ನು ಆಧಾರವಾಗಿ ಇಟ್ಕೊಂಡು ರಾಜಕಾರಣ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಸಿಕ್ಕಂಥ ಹೊಸ ಅಸ್ತ್ರ ಇದು. ಎರಡು ವರ್ಷದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಕಾಂಗ್ರೆಸ್ನ ಭ್ರಮೆ, ಕಾಂಗ್ರೆಸ್ನ ಮನಸ್ಥಿತಿ.
ಏ ನೀವು ಕಾಂಗ್ರೆಸ್, ನೀವು ನಿಮ್ದು ಮಾತಾಡಿ ಅಂದ್ರೆ ಕಾಂಗ್ರೆಸ್ ಹಂಗಲ್ಲ ಸರ್.
ಹೇಳ್ಬಿಡ್ತೀನಿ ಹೇಳ್ಬಿ ಅದು ಆ ಈಗ ನಮ್ಮದಕ್ಕೆ ಹೋಗ್ ನಮ್ಮದಕ್ಕೆ ಹೋಗ್ತೀನಿ ನಮ್ಮದಕ್ಕೆ ಹೋಗ್ತೀನಿ ಈಗ ಹೋಗ್ತಾ ಇದ್ದೀನಿ ಮೇಡಮ್.
ಈಗ ಈಗ ಆ
ಕಾಂಗ್ರೆಸ್ ಅಲ್ಲ ಹೇಳ್ಬಿಡ್ತೀನಿ, ಕಾಂಗ್ರೆಸ್ನ ಮನಸ್ಥಿತಿ, ಕಾಂಗ್ರೆಸ್ನ ಭ್ರಮೆ ಯಾವಾಗ ಸೋಲ್ತೋ ನಾವಾಗ
ಅಲ್ಲ ಸರ್, ಬೆಂಗಳೂರು ಮೈಸೂರು ಪಾದಯಾತ್ರೆ ಸಂದರ್ಭದಲ್ಲಿ ಈಗನೂ ನಮ್ ಗ್ಯಾರಂಟಿ ನ್ಯೂಸ್ ಆವಾಗ ಇನ್ನೂ ನಮ್ದು ಡಿಜಿಟಲ್ ನಾವು ನಾವು ಆ ಸೊ ಆ ಪಾದಯಾತ್ರೆಯಲ್ಲಿ ಇದು ಯಾರು ಬರಲ್ಲ, ಕುಮಾರಸ್ವಾಮಿ ಅವರು ಜಾಯ್ನ್ ಆಗಲ್ಲ ಅಂತಿದ್ರು.
ನಿಮ್ಮ ಜೊತೆ ನಾನು ಮಾತಾಡಿದ್ದೀನಿ ಅಲ್ಲಿ ರೋಡಲ್ಲಿ
ಕೊನೆಗೆ ಬಂದರು. ಪ್ರೀತಮ್ ಗೌಡ ವಿಚಾರದಲ್ಲಿ ಏನೋ ಜಗಳ ಮಾಡಿದ್ರು, ಅದೊಂದು ಸ್ವಲ್ಪ ಬೇರೆ ಎಕ್ಸ್ಟ್ರಾ ಲೆವೆಲ್ಗೆ ಹೋಯ್ತು.
Hundred percent.
So ಈಗ ಒಕ್ಕಲಿಗ ನಾಯಕರಾಗಿ ನಾನೇ ಮುಂದುವರಿತೀನಿ ಬಿಡಿ, ನಿಮ್ಮ ಪಕ್ಷಕ್ಕೆ ಸುಮ್ಮನೆ ಯಾಕೆ ತೊಂದರೆ, ನಾನಿದ್ದೀನಿ, ನೀವು ಒಕ್ಕಲಿಗರ ನಾಯಕರನ್ನ ಚೇಂಜ್ ಮಾಡಿಬಿಟ್ಟು ಪ್ರತಿಪಕ್ಷ ನಾಯಕ ಸ್ಥಾನ ಒ ಬಿ ಸಿಗೆ ಕೊಡಿ, ಆವಾಗ ಒಂಥರ ಸರಿ ಹೋಗುತ್ತೆ ಅಂತ ಕುಮಾರಸ್ವಾಮಿ ಅವರು ಹೇಳಿದಾರಂತೆ. ಅದು ನಿಜಾನಾ ಅಂತ ಆವಾಗಿಂದ ಕೇಳ್ತಾ ಇದ್ದೀನಿ ನಿಮಗೆ.
ಅದೇ ಅದೇ ಅದಕ್ಕೆ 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 ಬರ್ತಾ ಅದಕ್ಕೆ ಬರ್ತಾ ಇದ್ದೀನಿ ನೋಡಿ.
ಹಾ,
ಕೆಲವೊಂದು ದೃಷ್ಟಿಕೋನ ಆಧಾರಿತವಾಗಿ ನಾವು ಪ್ಲಾನನ್ನು ಹಾಕಬೇಕಾಗತ್ತೆ, ನಾವು ಪ್ಲಾನ್ ಹಾಕೋಬೇಕಾಗತ್ತೆ.
ಈ ದೃಷ್ಟಿಕೋನ ಸರಿ, ಕರೆಕ್ಟ್ ಇದೆ,
ಆ ಪ್ಲಾನಲ್ಲಿ ನಿಮ್ಮದು ಒಂದು ಸತ್ಯ ಒಪ್ಕೊಳ್ತೀನಿ, ಆ ಹಂಡ್ರೆಡ್ ಪರ್ಸೆಂಟ್.
ಹೌದಾ?
ಯಾಕೆ ಅಂತ ಹೇಳಿದ್ರೆ ನಾನು ಇಲ್ಲ ಅಂತ ಹೇಳೋದಿಲ್ಲ, ನಾವು ಹಾಕಿರೋ ದೃಷ್ಟಿಕೋನದ ಅಡಿಯಲ್ಲಿ ನಾವಿವತ್ತು ರಾಜ್ಯದ ಜನ ನಮ್ಮ
ಬಿಜೆಪಿ ಪಕ್ಷ ತನ್ನ ತನ್ನ ಪ್ರತಿಪಕ್ಷ ನಾಯಕನ ಆಯ್ಕೆಯನ್ನ ಜೆ ಡಿ ಎಸ್ನ ಕೇಳಿ ಮಾಡುತ್ತೆ ಅಂತಂದ್ರೆ ಆ ಮತ್ತೆ
ಅದನ್ನು ಅದು ದಯವಿಟ್ಟು ಅದನ್ನು ನಾನು ಹೇಳಿಲ್ಲ, ಅದನ್ನು ನಾನು ಹೇಳಿಲ್ಲ ಪ್ಲೀಸ್. ನಾವು ಕೆಲವು ಪ್ಲಾನ್ಗಳನ್ನು ಅಳವಡಿಸ್ಕೊಂಡಿದ್ದೀವಿ. ಯಾವ ಪ್ಲಾನ್ ಅಪ್ಪ ಅದು ಅಂತ ಹೇಳಿದ್ರೆ ರೈತನಿಂದ ಹಿಡಿದು ತೆರಿಗೆದಾರನವರೆಗೆ, ಹಳ್ಳಿಯಿಂದ ಹಿಡಿದು ನಗರದವರೆಗೆ, ಓಕೆನಾ, ಅದೆಲ್ಲವನ್ನು ಆಧಾರವಾಗಿ ಇಟ್ಕೊಂಡು ನಾವಿವತ್ತು ಅಧಿಕಾರಕ್ಕೆ ಬರಲೇಬೇಕಾಗುತ್ತೆ.
ಅದು ಬೇರೆ. ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಆಗ್ತಾರಾ ಒಕ್ಕಲಿಗ ನಾಯಕರು ಆ ಭಾಗದಲ್ಲಿ ಅವ್ರಿರೋದ್ರಿಂದ?
ಖಂಡಿತ ನೋಡಿ, ಇವತ್ತಿಗೂ ಜೆ ಡಿ ಎಸ್ ಪಕ್ಷ ಆಗಿರಲಿ, ವಕೀಲ ಒಕ್ಕಲಿಗ ನಾಯಕರಾಗಿರಲಿ, ಕುಮಾರಸ್ವಾಮಿ ದೇವೇಗೌಡ ಸಾಹೇಬರು ಮಂಚೂಣಿಯಲ್ಲಿದ್ದಾರೆ. ಅಥವಾ ಲಿಂಗಾಯತ ಸಮುದಾಯಕ್ಕೆ ಬಂದರೆ ಎಲ್ಲರೂ ಹೇಳೋ ಹಾಗೆ ಯಡಿಯೂರಪ್ಪ ಸಾಹೇಬರು ಮಂಚೂಣಿಯಲ್ಲಿದ್ದಾರೆ. ನಮಗೂ ಸಹ ಒ ಬಿ ಸಿ ಲೀಡರ್ ಬೇಕಾಗಿದೆ, ಅದಕ್ಕೋಸ್ಕರ ಒ ಬಿ
ನಿಮಗೂ ಬೇಕಾಗಿದ್ಯಾ, ಅವ್ರಿಗೆ ಬೇಕಾಗಿದ್ಯಾ?
ಇಬ್ಬರಿಗೂ ಸೇರಿಸಬೇಕಾಗಿದೆ.
ಹೋ ಹೋ ಹೋ, ಏನ್ರಿ ನಟರಾಜ್ ಗೌಡ್ರೆ?
ಓಕೆನಾ? ಅದರಿಂದ ನಾವು ಮಾಡೋದ್ರ ತಪ್ಪೇನಿದೆ? ಪ್ರತ್ ತಪ್ಪೇನಿದೆ ತಪ್ಪೇನಿದೆ?